ಹೋಡ್ಲಿ ಬಿಡಿ ಜಿಲ್ಲೆ ನಮ್ಮ ಜಿಲ್ಲೆಯ ಮಹಿಳೆ ಅವ್ರು ಹೋರಾಟಗಾರ್ತಿ ಅವ್ರ ಬಗ್ಗೆ ನಮ್ದೇನು ಎರಡು ಮಾತಿಲ್ಲ ಕೊಟ್ರೆ ಒಳ್ಳೇದು ಅದ್ರಲ್ಲಿ ನಾವು ಈ ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಅಂತ ಬೇರ್ಪಡಿಸ್ಬಾರ್ದು ಅಂತ ನಾನು ರಾಜಕೀಯ ಪಕ್ಷ ಯಾವುದೇ ಮುಖಂಡರಿಗೆ ಮನವಿ ಮಾಡ್ತೀನಿ ನಾವೆಲ್ಲ ಒಂದು ಈಗ ಏನ್ ಹೇಳ್ತೀರಿ ನೀವು ಹಿಂದೂ ಮುಸ್ಲಿಮ್ ಎಲ್ಲ ಅಂತ ಒಂದು ಇದನ್ನೇ ಮಹಾತ್ಮ ಗಾಂಧಿ ಹೇಳಿದ್ದು ಇದು ಮಾಡಿ ಅಲೋಜೆ ಎಲ್ಲ ಇಲ್ಲಿನ ನಾಯಿತ್ತು ಈಗ ನಾವು ಮುಸಲ್ಮಾನನ್ನೇ ಬೇರ್ಪಡಿಸೋದು ಇವರು ಬೇರ್ಪಡಿಸೋದು ಅದು ಇವರು ಬೇರ್ಪಡಿಸೋದು ಹೋಗ್ತಾ ಅಂತ ನನ್ ಭಾವನೆ ನಮ್ಮ ನೋಡಪ್ಪ ಯಾರು ವಿರೋಧ ಮಾಡ್ಕೊಳ್ಳಿ ಕೇಳಿ ನಾನಿಂದು ಅದಕ್ಕೆ ನನ್ನ ಸ್ಪಷ್ಟವಾಗಿ ಹೇಳ್ತೀನಿ ನಾವೆಲ್ಲ ಒಂದು ಸಮಾಜದಲ್ಲಿ ಇಲ್ಲಿ ಹಿಂದೂ ಮುಸ್ಲಿಮ್ಸು ಅದೆಲ್ಲ ಇಲ್ಲ ಜೈನಿಗರು ಇದು ಯಾವ ಒಂದೇ ಭಾರತೀಯರ ಏನ್ ಸ್ವಾಮಿ ಅದು ಎಲ್ಲ ಉತ್ತಾಯಿಸಿ ದೇಶ ಉಳಿಸ್ಬಾರ್ದು ಅಂತ ನನ್ನ ಭಾವನೆ ಉದಾಯ್ತೇನ್ರಿ ನನ್ಗ ಆ ತರ ಬಾಲ್ಯ ಈಗ ಉದಾಹರಣೆ ಈಗ ಅಲ್ಪಸಂಖ್ಯಾ ನೋಡು ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಓಟ್ ಮಾಡಿದೆ ನನ್ ಮುಸ್ಲಿಮ್ಸ್ ಅವ್ರೆ ಅಂತ ಹೇಳಿ ನಾನೇನು ಇದ್ಕೋ ಓಟ್ಗೋಸ್ಕರ ಮಾಡಿಲ್ಲ ನಾನು ಓಟ್ಗೋಸ್ಕರ ಮಾಡೋದು ಇಪ್ಪತ್ತೈದು ಕೋಟಿ ಐದೈದು ಕೋಟಿ ಎರಡು ಫಿಟ್ ಮಾಡಿಸ್ತೇನೆ ಗೊತ್ತಾಯ್ತಾ ಇವತ್ತೈನೂರು ರೂಪಾಯಿ ಸೈಟ್ಗಳಲ್ಲಿ ಐದು ಸಾವಿರ ಆಯ್ತು ಐನೂರು ರೂಪಾಯಿ ಇವತ್ತು ಐದು ಸಾವಿರ ಆಯ್ತು ಯಾಕೆ ಮಾಡಿಲ್ಲ ನಲ್ವತ್ತು ವರ್ಷದಿಂದ ಕಾಂಗ್ರೆಸ್ನ ಬೇಡ ಅಂತ ಇಟ್ಕೊಂಡಿದ್ದ ಈಗ ಅಲ್ಪ ಯಾಕೆ ಆದ್ರೂ ಓಟ್ ಕೊಡೋದಾಗ ಮಾಡಲ್ಲ ಅಂತ ನಾನು ಅದೇನ ನನ್ನ ಕರ್ತವ್ಯ ನಾನು ಒಬ್ಬ ಜಾಸ್ತಿ ನಾನು ಎಲ್ಲಾ ಸಮಾಜನ ತಗೊಂಡೋಗೋದು ನನ್ನ ಜವಾಬ್ದಾರಿ ನಾನು ಜಿಲ್ಲೆ ಸಚಿವನಾಗೂ ಕೆಲಸ ಮಾಡಿದ್ದೀನಿ ಶಾಸಕನಾಗೂ ಕೆಲಸ ಮಾಡಿದ್ದೀನಿ ದೇವೇಗೌಡರು ಈ ಜಿಲ್ಲೆ ರಾಜಕೀಯ ಶಕ್ತಿ ಕೊಟ್ಟಂಥ ಜಿಲ್ಲೆ ಇದನ್ನ ನಾವು ಜಿಲ್ಲೆ ಜನತೆನ ಮರೆಯೋಕ್ಕಾಗಲ್ಲ ನನ್ನ ಜೀವನ ಇರೋವನ್ನ ರಾಜಕೀಯದಲ್ಲಿ ಏಳು ಬಿಟ್ಟಿರ್ತದೆ ನಾನಿದ್ದು ಈ ಜಿಲ್ಲೆಯ ಜನ ಇದನ್ನು ನನ್ನ ಜೀವನ ಇರೋವರೆಗೆ ನನ್ನ ಕೈ ಸೇವೆ ಮಾಡ್ತೀನಿ ನಾನು ಆ ಸಮಾಜ ಈ ಸಮಾಜ ಎಲ್ಲ ನನಗೆ ಓಡ್ ಕೊಡ್ತಾರೋ ಕೊಡ್ತಾರೋ ಅದು ಸಂಬಂಧ ಇಲ್ಲ ನನ್ನ ಕರ್ತವ್ಯ ಶಾಸಕನಾಗಿ ನಾನು ಪ್ರಮಾಣವಚನ ಸ್ವೀಕಾರ ಮಾಡುವಾಗ ಏನು ಅವತ್ತು ಇದು ಮಾಡಿದೀನಿ ಅದಕ್ಕೆ ನಡ್ಕೊಂಡು